ಎಲ್ಲ ಕರ್ನಾಟಕ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂದ್ರೆ ಚಿಕ್ಕಮಗಳೂರು ಬಿಂಡಿಗ ದೇವಿರಮ್ಮನ ಬೆಟ್ಟಕ್ಕೆ. ನಮ್ಮ ರೈಡರ್ ಬಂದ್ಬಿಟ್ಟು ಆವೇಶ್ ಅವರು.
Hi, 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 hi.
Avesh ಅವರು ಮತ್ತೆ ನಮ್ಮ ಖ್ಯಾತ ಯೂಟ್ಯೂಬರ್ ಆದ ಶರತ್ ಜಂಗಮಾರ್ ಅವರು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಜಂಗಮಾರ್ ಅವರು.
Don't guys, I'm a normal boy.
ನೋಡಿ ಹೆಂಗೆ ಒಂದ್ ಗಾಡಿ ಮೂರ್ ಜನ ಆದ್ರೂ ನಮ್ದು ಅಪರಾಧ ಇಲ್ಲ. ಅಯ್ಯೋ, ಅಣ್ಣ ಕೊಟ್ಟಿರೋ ಕಿಸ್ಸು ಇವ್ರಿಗೆ. ನೋಡಿ, ಹೋಯ್ತಾ ಇದೀವಿ, ಹೋಯ್ತಾ ಇದೀವಿ, ಈಗ ಬಂದ್ಬಿಟ್ಟಿದೀವಿ, ಹೋಯ್ತಾ ಇದೀವಿ ಈಗ.
ಅದರಲ್ಲೂ ಕಾಮಿಡಿ ವಿಚಾರ ಏನು ಅಂದ್ರೆ, ಚಿಕ್ಕಮಂಗ್ಳೂರಲ್ಲಿ ಡಬಲ್ಸ್ ಹೋದ್ರೇನೆ ಕೆಲವು ಸಲ ಫೈನ್ ಹಾಕ್ತಾರೆ.
ನಾವು
triples ಹೋಗ್ತಾ ಇದೀವಿ.
ನೋಡಿ.
ಅದು ಬೇರೆ ಹೆಲ್ಮೆಟ್ ಬೇರೆ ಇಲ್ಲ.
ಹೆಲ್ಮೆಟ್, ಏ ಹೆಲ್ಮೆಟ್ ಇಲ್ಲ ಬ್ರೋ, ನಮ್ಮ ಹತ್ರ ವಿಡಿಯೋದಲ್ಲಿ ಇಲ್ಲ. ನೋಡಿ ಬೇಕ್ರೆ ಎಲ್ಲೈತೆ, ಎಲ್ಲಿ ಕಾಣಿಸ್ತೈತೆ ಹೆಲ್ಮೆಟ್?
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟೋದು ಇಲ್ಲ ರೀ.
ಹೆಲ್ಮೆಟ್ ಕಾಣಿಸ್ತಾ ಇಲ್ಲ.
ಬನ್ನಿ, ಇವತ್ತಿನ ಈ ವಿಡಿಯೋ ಹೊಸ ಸಸ್ಪೆನ್ಷನ್, ಸಾರಿ.
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ.
ಏಯ್, ಏನದು ಮಾತು? ಏನೇನು?
ಸಸ್ಪೆನ್ಷನ್ ವಾಯ್ಸ್ ವಿಡಿಯೋಗಳನ್ನ ನೋಡ್ಕೊಂಡು ಬರೋಣ ಬನ್ನಿ.
ನೋಡಿ, ಹೋಗ ರೋಡಲ್ಲಂತೂ ಗುಂಡಿ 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 ಬಂದಿ ಬಂದಿ ಅಂಡೆಲ್ಲ ಸೌದೋಗವೆ ಮಾತ್ರ ಗಾಡೀಲಿ ಹೋಗ್ಬೇಕು. ನೋಡಿ ಇಲ್ಲಿ, ಅಯ್ಯೋ ನೋಡಿ, ಇವನ್ ಯಾರೋ ಎದ್ದೆದುರುಗಡೆನೆ ಬರ್ತಾನೆ.
ಗುಂಡಿ ಹೋಗೋಯ್ತೆ.
ಗುಂಡಿಗಳು ಬಂದು ಬಂದು ಗುಂಡಿ ಗುಂಡಿ ಹೋಗ್ಬಿಟ್ಟವೆ.
ಗುಂಡಿಗೂ ಗುಂಡಿಗೂ ವ್ಯತ್ಯಾಸ ಇಲ್ದಂಗೆ ಆಗೋಗೈತೆ.
ಗುಂಡಿನೂ ಗುಂಡಿ ಇದೆ.
ಫೈನಲಿ ಚಿಕ್ಕಮಂಗ್ಳೂರ್ಗಂತೂ ರೀಚ್ ಆದ್ವಿ.
ಬಾಗುರು ತೋರಿಸ್ತೀನಿ.
ನಮ್ಮ ಅಣ್ಣ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏನೋ ತೋರಿಸ್ತಾರಂತೆ. ಏನ್ ತೋರಿಸ್ತಾರೆ ಕೇಳಿ ಬ್ರೋ, ಏನ್ ತೋರಿಸ್ತೀರಾ ಬ್ರೋ?
ಚಿಕ್ಕಮಗಳೂರು ಇನ್ನೂ ಬಂದಿಲ್ಲ ಬ್ರೋ, ಕಾಡಲ್ಲಿ ಹೋಗ್ತಿದೀವಿ.
ನೋಡಿ, ಹಂಸ್ಗಳೆಲ್ಲ ಹಾಕ್ಬಿಟ್ಟವ್ರೆ ಸಿಕ್ಕಾಪಟ್ಟೆ.
ಆಗ್ಬಿಟ್ಟಿದೆ.
ಗಾರ್ಡನ್ ಬಲ್ಸು.
ಆಗ್ಬಿಟ್ಟಿದೆ ತುಂಬಾ ಸಿಕ್ಕಾಪಟ್ಟೆ. ಲೈಫ್ ಈಗ ಬೇಕಾ ಬಿಟ್ಟೆ. ಇಲ್ಲಿ ಕೂತಿದ್ವಿ ಮೂರ್ ಜನ ಕಟ್ಲೆ ಕಟ್ಲೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಮ್ಮ ಬಂಡಿ ಹೋಯ್ತೈತೆ. ತಾತ, ಆಯ್ ಮಾಡಿ, ಆಯ್ ಮಾಡಿ.
Hi, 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 hi. ಮೆಣಸಿನ್ಕಾಯಿ.
ತಾತ ನಗ್ತೈತೆ. ಅದು ಜೋಶ್ ತಾತ. ಯಪ್ಪ.
ನಮ್ಮ ಕರ್ನಾಟಕದ ಮೊದಲನೇ ಬಂಡಿ.
ಫೈನಲಿ ಚಿಕ್ಕಮಂಗ್ಳೂರ್ ಅಂತ ತಲುಪಿದ್ವಿ. ಅಮ್ಮ, ನಾವು ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ.
ಇಲ್ಲ ಸರ್. ಆಯ್ತು, ಆಮೇಲೆ
ಅಂತೂ ಇಂತೂ ಈಗ ಚಿಕ್ಕಮಗಳೂರು ಎಂಟ್ರಿ ಆಗ್ಬಿಟ್ವಿ.
ಚಿಕ್ಕಮಂಗ್ಳೂರಿಗೆ ಬಂದ್ವಿ ಬ್ರೋ.
ಪಂಚರ್ ಆಗ್ಬಿಟ್ಟೈತೆ ಪಾಪ. ನಾವೇನ್ ಮಾಡಕ್ಕಾಗ್ತದೆ, ನಾವ್ ಹೋಗಿ ಏನ್ ಮಾಡಕ್ಕಾಗಲ್ಲ. ಬೇಬಿ ಬೇಬಿ, ಇದು ನಿನಗೆ ಹರ್ಟ್ ಮಾಡುವಂತಹ ವಿಷಯ. ನೋಡ್ರಪ್ಪ, ಫೈನಲಿ
ಮನೆಗ್ ಬಂದ್ವು. ನಮ್ಮ ಹುಡುಗ ಮನೆ ರೋಡ್ ಅಂತೆ, ನೋಡಪ್ಪ
ಮರ್ತೋದಂಗಿದೆ.
ನಮ್ಮ ಹುಡುಗ ಮನೆ ರೋಡಲ್ಲ ಇದು, ಅವ್ರ ಮನೆಗೆ ಹೋಗೋ ರೋಡು ಅಂತ ಹೇಳಿ ನೀವು.
ನೋಡೋಣ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಟೆಸ್ಟ್ ಮಾಡ್ತಾ ಇದೀವಿ, ಯಾವ್ದು ಅಂತ ಗೊತ್ತಿಲ್ಲ.
ಇಲ್ಲ ಗುರು, ಪಕ್ಕ ಬಂದಿದ್ದೀನಿ ಮನೆ ಹತ್ರಕ್ಕೆ.
ಪಕ್ಕ ಬಂದಿಲ್ಲ, ಅದೇ ರೋಡಲ್ಲಿ ಬಂದಿದ್ದೀರ ಅಷ್ಟೇ. ಎಲ್ಲ ಹೋಗ್ತಾ ಇದೀವಿ, ಎಲ್ಲ ಕಾಡೊಳಗೆ ಹೋಗ್ತಾ ಇದೀವಿ ಅನ್ನೋ ಫೀಲ್ ಬರ್ತಿದೆ ಬ್ರೋ.
ಇದೆ reach to Ambari Chikkamagaluru.
Finally reach to our friends home. ಓ ಅಮ್ಮ,
Bro on fire. ಅಲ್ಲಿ ಬರ್ತಾರಲ್ಲ ಅವರೇ
ಬಂದ ಬಂದ ಬಂದ, ಬೇಟೆಗಾರರ ಬೇಟೆಯಾಡೋ ರಣ ಬೇಟೆಗಾರ ಬಂದ. ಇದೇ ಹಾಕ್ಬೇಕು ನೀನು.
ನಮ್ ಬ್ರೋ ಬಂದ್ರು.
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ರಣ ಬೇಟೆಗಾರ ಬಂದ ಅಂತ
ಬ್ರೋ ಬಂದ್ರು.
ಏನೋ ಒಂದ್ ಲೆವೆಲಲ್ಲಿ ಬಂದೆ ನೋಡೋಣ, ಮನೆ ಇಲ್ಲೇ ಇರ್ಬೋದು ಅಂತ.
ಬೊಗಳುತ್ತೈತೆ, ಭಯ ಆಗ್ತೈತೆ ನಮ್ಗೆ.
ಯಾವ್ದು ಯಾವ್ದು ಯಾವ್ದಿದು breed? Germany shepherd breed. Germany shepherd ನೋಡಿ ಇಲ್ಲಿ ಹೆಂಗ್ ಬೊಗ್ಳತೈತಿ ಜರ್ಮನಿ ಶೆಫರ್ಡು.
ನಿನ್ಗೆ 20 ರೂಪಾಯಿ ಬಿಸ್ಕೆಟ್ ತಂದು ಕೊಡ್ತೀನಿ.
ಏ ಅಣ್ಣ, ನಾನು ನಾನು ನಾನ್ ಗೊತ್ತಿಲ್ವಾ?
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನಾನು ಗೊತ್ತಿಲ್ವಾ ಹೇಳು. ಏ ನಿಮ್ಮ ಅಣ್ಣ ಫ್ರೆಂಡು. ನೋಡಿ ಬನ್ನಿ ಹೋಗದ ಒಳಿಕೆ.
ನಾವೀಗ ಚಿಕ್ಕಮಂಗ್ಳೂರಲ್ಲೇ ಫೇಮಸ್ ಆಗಿರುವಂತಹ ಒಂದು ದಾವಣಗೆರೆ ಬೆಣ್ಣೆ ದೋಸೆ ಕಾರ್ನರ್ಗೆ ಬಂದ್ಬಿಟ್ಟಿದ್ದೀವಿ ನಾವು, ನಮ್ಮ ಗೈಸು ಎಲ್ಲ. ಅಲ್ಲೇ ಇಲ್ವಾ ಬೆಣ್ಣೆ? ಎಲ್ಲಿದೆ ಅಲ್ಲಿ ಬೆಣ್ಣೆ?
ಇದು ಪುಡಿ ಮಸಾಲೆ ಇಲ್ವಾ?
ಪುಡಿ ಮಸಾಲೆ, ಪುಡಿ ದೋಸೆ,
ಪುಡಿ ಮಸಾಲ ಬರುತ್ತೆ.
ಪುಡಿ ದೋಸೆ ಎಲ್ಲಿತ್ತೇಳಿ? ಪುಡಿ ದೋಸೆ ಹುಡುಕಿ ಹಾಕ್ಬೇಕು ನೀನು ಎಡಿಟಿಂಗ.
ಇದೇ ಅಂಗಡಿ ಅಂದ್ರೆ ಯಾವ್ದು ಬಂದಿದ್ದು?
ಇದೇ ಅಂಗಡಿ, ಇದೇ ಅಂಗಡಿ ಇಲ್ಲೇ.
ಯಶೋ,
2 ವರ್ಷದ ಹಿಂದೆ ಬಂದಿದ್ದೀವಿ ಅಂಗಡಿಗೆ.
ಪುಡಿ ಮಸಾಲ,
2 ವರ್ಷ ನಾವು 2 ವರ್ಷ ಆಯ್ತು ಬಂದೇ
ಪುಡಿ ದೋಸೆ ಅಂದ್ರೆ ಪುಡಿ ಮಾಡೋದಲ್ಲ, ಅದ್ರ ಮೇಲೆ ಪುಡಿ ಹಾಕ್ತಾರೆ ಅಷ್ಟೇ, ಅದು ಮಸಾಲೆ.
ಗೊತ್ತಾಯ್ತು ಗೊತ್ತಾಯ್ತು, ಅದ್ರ ಮೇಲೆ ಚಟ್ನಿ ಪುಡಿ ಹಾಕೋದು.
ಹ್ಞೂ, ಮಸಾಲೆ ದೋಸೆ.
ಚಟ್ನಿ ಪುಡಿ ಅಲ್ಲ ಕಣೋ, ಕಡಲೆ ಹಿಟ್ಟು ಏನೇನ ಹಾಕ್ತಾರೆ.
ಕಡಲೆ ಹಿಟ್ಟು, ಉದ್ದಿನಬೇಳೆ, ಸೋರೆಕಾಯಿ,
ಅವೆಲ್ಲ ನೋಡಿಲ್ಲ. ಹೀರೆಕಾಯಿ, ಹೀರೆಕಾಯಿ.
ಹೀರೆಕಾಯಿ, ಪಡವಲಕಾಯಿ.
ಎಲ್ಲರಿಗೂ
ಏನಪ್ಪ ಹಿಂಗೆ ಹೇಳ್ಬಿಟ್ರೆ ಪಾಪ, ಏನು ಏನ ಹೇಳಕ್ ಬಂದ್ರು.
ಶರಣ್, ಯಾರೋ ಓಪನ್ ದೋಸೆ ತಿಂದಿರಲ್ಲ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ದೋಸೆ ತಿಂದಿರಲ್ಲ ಯಾರು?
ಓಪನ್ ದೋಸೆ.
ಅವತ್ತು
ಯಾರೋ ಓಪನ್ ದೋಸೆ ತಿಂದಿರೋ ಅವತ್ತು.
ನಾನಂತೂ ತಿಂದಿಲ್ಲಪ್ಪ, ನಾರ್ಮಲ್ ದೋಸೆ ತಿನ್ನೋದೇ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹೆಚ್ಚು. ನಾವು ಓಪನ್ ದೋಸೆ ಎಲ್ಲ ತಿನ್ನಕ್ ಹೋಗಲ್ಲ ನಾವು.
ಸೆಟ್ ದೋಸೆ ಬಿಟ್ರೆ ಏನು ತಿಂದಿಲ್ಲ.
ಇಲ್ಲಿ ಇಲ್ಲಿ ಅಖಿಲೇಶ, ಅಲೇಶ, ಇಲ್ಲಿ ಹಾಕ್ತವ್ರ ಬಾ ಇಲ್ಲಿ. ಲವ್ ಲವ್
ಗಾಡಿ ಕೀಲಿ.
ಬೇಡ, ಅಲ್ಲೇ ಇರ್ಲಿ ಬಾ. ಯಾವ ಕಿತ್ಕತಾನೆ?
ಏನ್ ಯಾವ್ದು ಬೇಕಣ್ಣ? ಅಣ್ಣ, ಯಾವ್ದೇನ್ ಬೇಕಣ್ಣ ನಿಮ್ಗೆ? ಯಾವ್ದು ಬೇಕು?
ಯಾವ್ದಿದೆ? ಯಾವ್ದೋ ಒಂದು ಹೇಳಿ, ನಮಗೆ ಗೊತ್ತಿಲ್ಲ.
ಅಲ್ಲಿದೆ ನೋಡಿ, ಅಲ್ಲಿ ಓಪನ್ ದೋಸೆ, ಈರುಳ್ಳಿ ದೋಸೆ, ತುಪ್ಪ ದೋಸೆ.
ದೇವ್ರು ನಿಮ್ಗೆ ಎಲ್ಲ ಯಾವ್ಯಾವ್ದು ಬೇಕು ನೋಡ್ಕೊಳ್ಳಿ. ಬೆಣ್ಣೆ ಮಸಾಲ ದೋಸೆ ಇದೆ, ಬೆಣ್ಣೆ ದೋಸೆ ಇದೆ, ಖಾಲಿ ಬೆಣ್ಣೆ ದೋಸೆ ಇದೆ, ಖಾಲಿ ಬೆಣ್ಣೆ ದೋಸೆ ಎರಡಕ್ಕೆ ಅಂತ ಇದೆ. ಎರಡಕ್ಕೆ ಅಂದರೆ ಓ ಹಂಗ, ಸಾರಿ, ಎರಡಕ್ಕೆ ಅಂದ್ರಲ್ಲ, ನಾನೇನೋ ಬೇರೆ ಕಡೆ.
ಎರಡು ತಗೊಂಡ್ರೆ 60 ಅಂತ, ಒಂದ್ ತಗೊಂಡ್ರೆ 30, ಒಂದ್ ತಗೊಂಡ್ರೆ 35.
ಸೆಟ್ ದೋಸೆ, ಪ್ಲೇನ್ ದೋಸೆ, ತುಪ್ಪದ ದೋಸೆ, ಈರುಳ್ಳಿ dosa, open dosa, sweet corn.
Sweet corn.
ಅಲ್ಲಿ ಇದಕ್ಕೆ ಹೋಗೋದಿತ್ತಲ್ಲ ಫಸ್ಟ್ ಸ್ಟ್ರೀಟಿಗೆ.
ಎಲ್ಲಿಗೆ? ಹಾಂ, ಚೆನ್ನಾಗಿರುತ್ತಾ?
ಚೆನ್ನಾಗಿರಲ್ಲ, ಎಲ್ಲಾನು ಇರುತ್ತೆ, ನೋಡ್ಕೊಂಬ.
ನಾವೆಲ್ಲ ನಾವೆಲ್ಲ ತಿಂತೀವಪ್ಪ ಇಲ್ಲಿ.
ಚೆನ್ನಾಗಿರಲ್ಲ ಎಲ್ಲದಿದ್ರೆ ಏನ್ ಪ್ರಯೋಜನ, ಚೆನ್ನಾಗಿರ್ಬೇಕು ಮೇನ್. ಅದಕ್ಕೆ ಇಲ್ಲಿ ಹುಡ್ಕೊಂಡ್ ಬಂದಿದ್ದು ನಾವು.
ಕಾಂಟೆಂಟ್ ಸಿಗುತ್ತೆ ಎಲ್ಲ.
ಕಂಟೆಂಟ್ ಸಿಗುತ್ತೆ,
ಸಿಗ್ತಲ್ಲ ಮುಂದೆ ನೋಡು.
ಕಂಟೆಂಟ್ ಸಿಗುತ್ತೆ. ನಾಳೆ ಹೋಗೋಷ್ಟ್ರೊಳಗೆ ಎಷ್ಟು ಸಿಗುತ್ತೆ ಬಿಡು.
ಅಲ್ಲಿ ಸರಿ, ಗಾಡಿ ಸೈಡ್ಗೆ ಹಾಕೋದು ಹೇಳ್ದು.
ಅಯ್ಯೋ, ಅಲ್ಲಿ ಹೋಗ್ತಾ
ಯಾಕೆ?
ಏನು ಇನ್ನೊಂದ್ಸತಿ ಎಲ್ಲೋ
ಯಾವ ಆಂಟಿ ಹುಡ್ಕೊಂಡು ಹೋದ್ನ ಮತ್ತೆ ಅವನು ಕರ್ಮ ಕಣಪ್ಪ.
ಏನಕ್ಕೆ?
ನಮ್ಮ ಬ್ರೋ ಅವ್ರು ಈಗ ವರ್ಲ್ಡ್ ಆಫ್ ಕೆಫೆ ಅಂತ ಅಂದ್ಬಿಟ್ಟು ದೊಡ್ಡದು ಸ್ಟಾರ್ ಹೋಟ್ಲಿಗೆ ಕರ್ಕೊಂಬಂದ್ಬಿಟ್ಟಿದ್ದಾರೆ ಖುಷಿಗೋಸ್ಕರ, ನಾವು ಬಂದಿರೋ ಖುಷಿಗೋಸ್ಕರ. ಯಪ್ಪ, ಎಷ್ಟು ದೊಡ್ಡ ಹೋಟ್ಲಲ್ವಾ, ನಾವು ನೋಡೇ ಇರಲಿಲ್ಲ ಜೀವಮಾನದಲ್ಲಿ ಅನ್ಬೇಕು. ಈ ಹೋಟ್ಲಿಗೆ ಕರ್ಕೊಂಬಂದವ್ರೆ ಬ್ರೋ. Cafe, thanks bro. ಬರೀ ಕಾಫಿ ಕುಡಿಯೋಕೆ ಇಷ್ಟು ದೊಡ್ಡ ಹೋಟ್ಲಿಗೆ ಕರ್ಕೊಂಬಂದಿದ್ದಾರೆ. ಬನ್ನಿ. ಓ ವಾವ್, ಹಂಗೆ ನಾವು ಏನು ಕಮ್ಮಿ ಇಲ್ಲಪ್ಪ, ನಮ್ಮ ಬ್ರೋ ಏನು ಕಡಿಮೆ ಇಲ್ಲ, ನಾವು ಒಂಥರ difference. Bro how is it? ನನಗೆ ಚೇರೇ ಇಲ್ಲ, ನಾವೆಲ್ಲಿ ಕರ್ಕೊಳೋದು?
ಅಲ್ಲಿ ಎತ್ಕೊಳ್ಳಿ, ಎತ್ಕೊಳ್ಳಿ. ಸೈಡ್
ಎತ್ಕೊಂಬರ್ಬೋದಾ?
ನೀ ಸೈಡ್ ಬೈಲಿ, ನಾನು ಕುತ್ಕೋತೀನಿ ಫಸ್ಟು.
ಏ ಕಷ್ಟ ಆಗುತ್ತೆ. ಕಾಲು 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 ಹುಷಾರು, ಕಾಲು ಹುಷಾರು. ಈ ಥರ ಎಲ್ಲ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ?
ಹೋಗಿ.
ಹಾಂ, ನನಗೋಸ್ಕರ ಚೇರ್ ಐತದು,
ಕೆಫೆ ನಂಬರ್ 25 ಈಗ ಆರ್ಡರ್ ತಗೊಳೋದು.
ನಾವ್ ಹೋಗಿ ಇಸ್ಕೊಂಬರ್ಬೇಕು.
ಹಾಂ ಸರಿ.
ಬ್ರೋ, ಇದು ಯಾವ ಮೆಮೊರಿ ಹೇಳು ನಮಗೆ? ಮೈಸೂರಲ್ಲಿ ಒಂದ್ಸಲ ಹೆಂಗಿತ್ತೆ? ಮೈಸೂರಲ್ಲಿ ಒಂದ್ಸಲ ಯಾವ ಸರ್ಕಲ್ ಅದು? ಯಾವ್ದೋ ರಾಜ್ಕುಮಾರ್ ಹೋಟ್ಲದು. ಹಿಂಗೆ ನೆನ್ಕೊಂಡು ಹೋಗ್ಬಿಟ್ವಿ ಮನೇಲಿ. ಟಿಶ್ಯೂ ರಾಜ್ಭವನ್.
ರಾಜ್ಭವನ್. ರಾಜ್ಮಹಲ್.
ಮುಖ ಒರ್ಸ್ಕೊತಾ ಇದ್ದೀವಿ. ಮುಖ ಒರ್ಸ್ಕೊಂಡಿದ್ ನೋಡಿ, ಅಲ್ಲಿದ್ದವ್ರು ವೇಟರ್ ತಮ್ಮಂದು ಅವನೇ ಟಿಶ್ಯೂ ಪೇಪರ್ ಇಟ್ಟವನು. ಅಷ್ಟು ನೆಂದೋಗ್ಬಿಟ್ಟಿದ್ವಿ.
ಏನಕ್ಕೆ ಅಂದ್ರೆ ಇವ್ನು ಗಾಡಿ ಪಾರ್ಟ್ಸ್ ತರಕ್ ಹೋಗಿರೋ.
ಸ್ಪೇರ್ ಪಾರ್ಟ್ಸ್ ಏ ಆಲ್ಟ್ರೇಷನ್ ಮಾಡಿಸ್ತೀವಿ.
ಆಲ್ಟ್ರೇಷನ್ ಮಾಡಿಸ್ತಾರೆ.
ಅವಾಗ.
ನೋಡಿ, ಇವರು ಕೀರ್ತನ್ ಅಂತ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಯಶು.
ಎರಡು ಕನ್ನಡಕ, ಎರಡು ಸೋಡಾ.
ಹಿಂಗೆ.
ಪಾಪ ಅವ್ರಿಗೂ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಮಾತ್ರ ಆಡ್ಕತಿಯಲ್ಲ ನೀನು.
ನಾವು ಇದು ಆಲೇಶ್ ಶಾಸ್ತ್ರಿ.
ಅಲ್ಲ, ಇದು ಯಾವ ಕಡೆಯಿಂದ? ಇದು ನಾವು, ಇದು ನಾವು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ
ಅದು ನಾವೇ ಅದು. ಇದು ಆಲೇಶ್ ಶಾಸ್ತ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಆ ಕಡೆ ನೀವು Sharath Jangama.
Hi guys, Mrs Mister Sharath Jangama ಗೊತ್ತಲ್ಲ, ಮತ್ತೆ ಹೇಳೋವಂಥ ಅವಶ್ಯಕತೆ ಇಲ್ಲ.
ಈ ಕರಾ ಫಿಗರ್ನೆಲ್ಲ ನೋಡಿದಿನಲ್ಲ, ಈ ಸ್ಕೋಡಾಗೂ ಈ ಬೋರ್ಡಾಗೂ ಮ್ಯಾಚೇ ಆಗ್ತಿಲ್ವೇ?
ಬನ್ನಿ, ಈ ಒಳ್ಳೆ ವೆದರ್ಗೆ, ಅದು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಒಳ್ಳೆ ಬಿಸಿ ಬಿಸಿ ಕಾಫಿ ಕುಡ್ಕೊಂಬರೋಣ. ನಮಗೆ ನಮ್ಮ ಬ್ರೋ ಯಾವ ಕಾಫಿ ಆರ್ಡರ್ ಮಾಡಿದ್ರೆ ನಮಗೆ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ
ಗುರು, ಬಡವರೆಲ್ಲ ಕಾಫಿ ಕುಡಿಯಕ್ ಬಂದ್ರೆ ಹಿಂಗೆ ಆಗೋದು ನೋಡಿ ಇಲ್ಲಿ.
ಈ ಕಡೆ ನೋಡ್ಬಾರ್ದು, ಈ ಕಡೆ ನೋಡ್ಬೇಕು ನೀವೀಗ.
ರೇಟ್ ನೋಡಿ ಗುರು. ನಮ್ಮ ಅಲ್ಲ, ನಮ್ಮ ಶರತ್ ಜಂಗಮ್ ಅವರಾಗಿದ್ರೆ 10 ದಿನ ಕಾಫಿ ಟೀ ಕುಡಿತೀರು.
ಎಡಗಡೆ ನೋಡ್ಬಾರ್ದು.
ಒಂದ್ ಕಾಫಿ ಕುಡಿಯೋದು.
ಇನ್ನು ಮ್ಯಾಟ್ರ್ ಇದೆ.
ನೋಡಿ, ಪಿಕ್ಚರ್ ಅಭಿ ಬಾಕಿ ಹೇ.
ಇಲ್ಲಿ 200 ಕ್ಲಾಸ್, ಇಲ್ಲಿ 210.
ನೋಡಿ ಇಲ್ಲಿ.
260. ಇದ್ರಲ್ಲಿ ನಿಮ್ಮ ಹೆಸರು ಬರ್ಕೊಡ್ತಾರೆ ಕಣ್ರಿ.
ನಾನು ಈ ಕಡೆ
ಇದ್ರಲ್ಲಿ ನಿಮ್ಮ ಹೆಸರು ಬರ್ಕೊಡ್ತಾರೆ ನಿಮಗೆ.
ಅಲ್ಲ ಬ್ರೋ, 210 ರೂಪಾಯಿ ನೋಡಿದ್ರೆ ನಾನು ಉಲ್ಟಾ ನೋಡ್ಬಿಟ್ಟು 12 ರೂಪಾಯಿ ಅನ್ಕೊಂಡ್ಬಿಟ್ಟೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೀವು ನೋಡ್ರಿ, ಒಂದು ಪಿಜ್ಜಾ ನಮ್ಮ ಊರಲ್ಲಿ 100 ರೂಪಾಯಿ, 150 ರೂಪಾಯಿ, ಇಲ್ಲ 400 ರೂಪಾಯಿ ಅಂತ.
ಡಾಮಿನೋಸ್ ಹೋದ್ರೆ ಎರಡು ಬರವಲ್ಲ.
ವಿಡಿಯೋ ಮಾಡಿದೆ, ಈಗ ತಗಂತಿರ್ಲಿಲ್ಲ ಅಂದ್ರೆ ನೀನು ಮರ್ಯಾದೆ ಹಾಳು ಮಾಡ್ತೀವಿ ಈಗ.
Flash back.
ಇವರು ಏನು ಕಂಟೆಂಟ್ ಮಾಡ್ತಿಲ್ಲ ಪಾಪ, ನಮ್ಮ ವೀಕ್ಷಕರಿಗೆ ಬೇಜಾರಾಗ್ತೈತೆ. ಇವ್ರ ಕಂಟೆಂಟ್ ಏನು ಹೇಳಿ, ಈಗ ಒಂದು ಚಾಲೆಂಜ್ ಕೊಡ್ತೀನಿ. ಯಾವ್ದೋ ಈಗ ಹೆಂಗಿರೋ ಚಿಕ್ಕಮಗಳೂರು ಇದ್ದೀವಿ, ದೊಡ್ಡ ಕಾಫಿ ಏನು ಸೆಂಟ್ರ್ ಇದು. ಒಂದು ರೇಂಜಿಗೆ ಕರ್ನಾಟಕ ಹೋಲ್ಸ್ಕೊಂಡ್ರೆ ಕಾಫಿ ನಾಡು ಅಂತಾನೆ ಫೇಮಸ್. ಕಾಫಿ ಚಿಕ್ಕಮಗಳೂರು ಕಾಫಿಗೆ ಫೇಮಸ್.
ಹೌದೌದು, ಕಾಫಿ ನಾಡು ಚಂದು.
ಕರ್ನಾಟಕದ ಜನತೆಗೆ ಕಾಫಿನಾಡು ಚಂದು ಮಾಡುತ್ತಿರುವ ನಮಸ್ಕಾರಗಳು.
ಈಗ ಇವರು ದೊಡ್ಡ ಹೋಟ್ಲು, ಕಾಫಿ ಹೋಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ನಮಗೆ ಕಾಫಿ ಕೊಡಿಸ್ಬಾರ್ದು, ಒಳಕ್ಕೆ ಹೋಗಿ ಕೂತ್ಕೊಂಡ್ ಬಂದ್ಬಿಟ್ಟು ಮ್ಯಾನೇಜ್ ಮಾಡ್ಕೊಂಡು ಆಚೆಗೆ ಬರಬೇಕು. ಕಾಫಿ ಕುಡಿಬಾರ್ದು ಎಲ್ಲವೇ. ವೇಟರ್ ಬಂದು ಕೇಳಿದ್ರು ಇನ್ನೊಬ್ರು ಬರ್ತಾ ಇದ್ದಾರೆ ಅಂತ ಏನಾದ್ರು ಸುಳ್ಳು ಹೇಳ್ಬೇಕು. ವೇಟರ್ ಇಲ್ಲ ಅಂದ್ರೆ ಒದ್ದಾಡಬೇಕು, ಆಯ್ತಾ? ಇದು ಟ್ಯಾಸ್ಕು. ಈಗ ಅದೇನು ಮಾಡ್ತಾರೆ ನೋಡೋಣ ಬನ್ನಿ.
One hour later.
ಈಗ ಹೊರಟಿದ್ದೀವಿ ದೇವಿರಮ್ಮನ ಬೆಟ್ಟಕ್ಕೆ. ನೋಡಿ ಇಲ್ಲಿ ಶರತ್ ಜಂಗಮ ವ್ಲಾಗ್ಸ್.
ನಾವು ಅಪ್ಲೋಡೇ ಮಾಡಲ್ವಲ್ಲ. ಹಾಯ್ ಗೈಸ್, ಸಾರಿ, ನಮಸ್ಕಾರ ದೇವರು, ಎಲ್ಲ ಹೇಗಿದ್ದೀರಾ?
ಅವರು ಹಾಲೇಶ್, ಅವರು ಯಶು ಮತ್ತೆ ಕೀರ್ತನ್ ಅಂತ ಹೇಳಿ ಅವರು. ನೋಡಿ, ಮಧ್ಯ ರೋಡಲ್ಲಿ ನಿಲ್ಸ್ಕೊಂಡು ನಿಂತ್ಬಿಟ್ಟವ್ರೆ ಹಿಂಗೆ. ಹಿಂಗೆಲ್ಲ ನಿಲ್ಸ್ಬಿಟ್ಟವ್ರೆ ಹಿಂಗೆ ನಮ್ಗೆಲ್ಲ. ಬಂದಿದ್ದೀವಿ ಚಿಕ್ಕಮಂಗ್ಳೂರ್ಗೆ, ಮಲಗಿದೀವಿ.
ಸರು.
ಸರು.
ಏನ್ ಗೊತ್ತಾ? ಸುಸ್ವಾಗತ, ಚಿಕ್ಕಮಂಗ್ಳೂರಿಗೆ ಸುಸ್ವಾಗತ. ಈ ಕಂಟೆಂಟ್ ಹೆಂಗಿದೆ?
ಇಲ್ಲಿ
ಮಕ್ಳಿಗೆ ಹೆಂಗ್ ಹೊಡಿಬೇಕು ಅಂದ್ರೆ ಪಟ ಪಟ ಪಟ.
Once more, once more.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇಷ್ಟು ಮಾಡಿದ್ರೆ
ನಾನಲ್ಲ.
Once more.
ಅದಕ್ಕೆ ನಾನು
A few moments later.
ನೋಡ್ಗುರು, ಫೈನಲಿ ದೇವಿರಮ್ಮನ ಬೆಟ್ಟಕ್ಕಂತೂ ಬಂದ್ವಿ. ನೋಡಿ ನಮ್ಮ ಬಾಯ್ಸು ಶರತ್ತು, ಕೀರ್ತನ್ನು, ಯಶು, ಇನ್ನೊಬ್ರು ಆಲೇಶ್ ಶಾಸ್ತ್ರಿಗಳೆಲ್ಲ ಮಿಸ್ ಆಗೋರೆ. ನೋಡಿ.
ಮಿಸ್ ಆಗಿಲ್ಲ, ಇದಾರೆ ಅಂತ ಹೇಳ್ರಿ.
ಒಳ್ಳೆ ವ್ಯೂ ಇದೆ ಇಲ್ಲಿಂದ, ಸಖತ್ತಾಗಿದೆ ಗುರು. ನೋಡಿ, ಅಲ್ಲಿ ಕಾಣಿಸ್ತೈತಲ್ಲ, ಅದೇ ಚಿಕ್ಕಮಗಳೂರು ಅದು. ಅಲ್ಲಿ ಅಲ್ಲಿ ದೂರದಲ್ಲಿ ಕಾಣಿಸ್ತೈತಲ್ಲಿ.
ಬ್ರೋ, ನಿಮಗೆ ಕಿಂಡಲ್ ಮಾಡ್ತಿದ್ದಾನೆ ಇಲ್ಲಿ. ನೀವು ವ್ಲಾಗರ್ ಆಗಿ ರೋಸ್ಟ್ ಮಾಡ್ಬೇಕು ಇವ್ರನ್ನ. ಛತ್ರಿ ತೆಗಿ, ಛತ್ರಿಯ ಇಟ್ಕೊ. ಆಫ್ ಮಾಡು, ಇದು ಆಫ್ ಮಾಡು, ಎಳ್ದಾಕತ್ತೆ.
ನಮ್ಮ ಆಲೇಶ್ ಶಾಸ್ತ್ರಿಗಳು ನೋಡಿ, ಇದೇ ದೇವಿರಮ್ಮ ಅವ್ರ ದೇವಸ್ಥಾನ. ಬಂದ್ವಿ ನೋಡಿ, ಒಳ್ಳೆ ವ್ಯೂ ಇದೆ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಒಂಚೂರು ವೆಯ್ಟ್ ಮಾಡಿ.